ವಿಶೇಷ. ನಾನು ರಮಾಕಾಂತ್. ಎಂಟನೇ ತರಗತಿ ಪಠ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ. ಯಾರೆಲ್ಲ ಪೋಷಕರು ಅಥವಾ ಯಾರೆಲ್ಲ ಮಕ್ಕಳು ಈ ಡಿಬೇಟ್ ನೋಡ್ತಾ ಇದ್ದೀರೋ ಸ್ವಲ್ಪ ಗಮನ ಇಟ್ಟು ಈ ಡಿಬೇಟನ್ನು ನೋಡಿ. ಕಾರಣ, ಎಂಟನೇ ತರಗತಿಯ ಮಕ್ಕಳಿಗೆ akbar, ಬಾಬರ್, ಆನಂತರದಲ್ಲಿ ಇತರೆ ಔರಂಗಜೇಬ್, ಇತರೆ ಮುಸ್ಲಿಂ ರಾಜರ ಕ್ರೌರ್ಯದ ಪುಟಗಳು ಅಳವಡಿಕೆ ಆಗ್ತಾ ಇವೆ ಅಂತ. ಕ್ರೌರ್ಯದ ಪುಟಗಳು ಅಂದರೆ ಇಲ್ಲಿವರೆಗೂ ಇದೇ akbar ನ ಬಗ್ಗೆ, ಇದೇ ಬಾಬರನ ಬಗ್ಗೆ, ಇದೇ ಔರಂಗಜೇಬನ ಬಗ್ಗೆ, ಅವರ ಇನ್ನೊಂದು ಮುಖವನ್ನು ಹೇಳದ ಬಗ್ಗೆ ಎಂಟನೇ ತರಗತಿ ಮಕ್ಕಳಿಗೆ ಎನ್ ಸಿ ಆರ್ ಟಿ ಪಠ್ಯದಲ್ಲಿ ಸೇರಿಸ್ತಾ ಇದೆ ಅಂತ ವಿಚಾರ. ಇತಿಹಾಸ ಅಂದರೆ ಏನು? ಹೆರೋಡೊಟಾಸ್ ಹೇಳಿರೋ ಪ್ರಕಾರ ಇತಿ ಎಂದರೆ ಹೀಗೆ, ಹಾಸ ಎಂದರೆ ಇತ್ತು, ಹೀಗಿತ್ತು ಅಥವಾ ಹೀಗೆ ನಡೆದಿತ್ತು ಎಂದು ಹೇಳುವುದೇ ಇತಿಹಾಸ ಅಂತ ಕರೀತಾರೆ. ಇದೀಗ ನಾವು ಯಾರ ಇತಿಹಾಸವನ್ನು ಓದಬೇಕು? ಕಾಂಗ್ರೆಸ್ ಪ್ರಣೀತ ಇತಿಹಾಸವನ್ನು ಓದ್ಕೊಂಡು ಬಂದಿದ್ದೀವ ನಾವು, ಅಥವಾ ಬಿಜೆಪಿ ಇತಿಹಾಸ, ಹೊಸ ಇತಿಹಾಸ ಏನು ನಡೀತಾ ಇದೆ ಅಂತ ಇವರೇನು ಬರೆಯಕ್ಕೆ ಹೋಗಿದ್ದಾರಲ್ಲ ಇದನ್ನು ಓದಬೇಕಾ? ಇಲ್ಲ ಇಲ್ಲ ಸ್ವಾಮಿ, ಕಾಂಗ್ರೆಸ್ನವರು ಕೆಲವು ಮುಸ್ಲಿಂ ರಾಜರ ವಿಚಾರದಲ್ಲಿ ಪಕ್ಷಪಾತಿಗಳಾಗಿದ್ರು. ಅವರು ಬರೀ ಅವರು ಬಹಳ ಸಹಿಷ್ಣುಗಳಾಗಿದ್ರು, ತುಂಬ ಒಳ್ಳೆಯವರಾಗಿದ್ರು, ಎಲ್ಲ ಧರ್ಮಗಳನ್ನು ಒಟ್ಟಿಗೆ ನೋಡ್ಕೊಂಡು ಹೋಗ್ತಾ ಇದ್ರು, ಆ ಥರ ಮಾತ್ರ ಬರೆದಿದ್ದಾರೆ. Just to get Muslim votes, minority ವೋಟ್ಗಳನ್ನು ಪಡೆದುಕೊಳ್ಳುವ ಸಲುವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಪಠ್ಯ ಎಲ್ಲ ಇವರೇ ಮಾಡಿದ್ರಲ್ಲ, ಆ ಕಾರಣದಿಂದಾಗಿ ಮುಸ್ಲಿಂ ರಾಜರುಗಳ ವಿಚಾರದಲ್ಲಿ ಇನ್ವೇಡರ್ಸ್, ಭಾರತದ ಮೇಲೆ ದಾಳಿ ಮಾಡಿಕೊಂಡು ಬಂದಂತಹ ದಾಳಿಕೋರರ ವಿಚಾರದಲ್ಲಿ ಇವರು ಮೃದು ಧೋರಣೆ ಇಟ್ಕೊಂಡಿದ್ರು. ನಾವು ಆ ಮೃದು ಧೋರಣೆಯ ಮುಖವಾಡದ ಮೇಲೆ ಗದಾಪ್ರಹಾರವನ್ನು ಮಾಡಿ ನಿಜವಾದವ್ರ ಮುಖ ತೋರಿಸ್ತಾ ಇದ್ದೀವಿ ಅಂತ ಹೇಳಿ ಬಿಜೆಪಿ ಒಂದು ಕಡೆ ಹೊರಟಿದೆ, ಅಥವಾ ಎನ್ ಸಿ ಆರ್ ಒಂದು ಒಂದು ಕಡೆ ಹೊರಟಿರಬಹುದು. ಇದ್ರ ಬಗ್ಗೆ ಇತಿಹಾಸಕಾರ ಏನು ಹೇಳ್ತಾರೆ? ಇತಿಹಾಸದಲ್ಲಿ ಏನಾಗುತ್ತೆ, ಯಾವಾಗಲೂ ಕೂಡ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡವರು ಹೇಳಿದ್ದಾರೆ, ಇತಿಹಾಸವನ್ನ ನೀನು ಇವತ್ತಿನ ಕಾಲಘಟ್ಟದಲ್ಲಿ ಕೂತ್ಕೊಂಡು ಇನ್ನೂರು ವರ್ಷಗಳ ಹಿಂದಕ್ಕೆ ಹೋಗಿ, ಮುನ್ನೂರು ವರ್ಷಗಳ ಹಿಂದಕ್ಕೆ ಹೋಗಿ ನೀನು ವಿವರಿಸಲಾರೆ. ನೀನು ಆ ಜಾಗದಲ್ಲಿ ಕೂತು ಅವತ್ತಿನ ಕಾಲಘಟ್ಟದಲ್ಲಿ ನೀನು ಜೀವಿಸಿ ಅದನ್ನೇ ನೋಡಬೇಕೇ ವಿನಃ ಇವತ್ತಿಗೆ ಇವತ್ತಿನ ರಾಜಕೀಯ ಸನ್ನಿವೇಶಗಳ ಆಧಾರವಾಗಿ ಇಟ್ಕೊಂಡು ಹಿಂದೆಳೆದು ಮಾಡಕ್ಕೆ ಹೋಗಬೇಡ. ಇವತ್ತಿಗೆ ಇಲ್ಲೆಲ್ಲೋ, ಇವತ್ತಿಗೆ ಇಡೀ ಕರ್ನಾಟಕ ಒಂದಾಗಿರಬಹುದು. ಒಂದು ಕಾಲದಲ್ಲಿ ಒಬ್ಬೊಬ್ಬ ಅರಸನ ಪಾಲಿಗೆ ಒಂದೊಂದು ಪಾಳ್ಯಗಳು ಸಿಗ್ತಾ ಇತ್ತು. ಮೈಸೂರು ರಾಜರಿಗೆ ಒಂದಿತ್ತು, ಟಿಪ್ಪುಗೆ ಒಂದಿತ್ತು, ಹೈದರಾಲಿಗೆ ಒಂದಿತ್ತು. ಅವತ್ತು ಯಾವುದೋ ಅಕ್ಕಪಕ್ಕದ ಇನ್ನೊಂದಷ್ಟು ಪ್ರಾಂತ್ಯಗಳ ಮೇಲೆ ಅಲ್ಲಿ ಯಾರೋ ಇನ್ನೊಬ್ಬ ದೊರೆಯಾಗಿದ್ದ, ಅವನಿಗೂ ಇವನಿಗೂ ಜಗಳ ಆಗಿತ್ತು, ಅವತ್ತು ಅವ್ರು ಕೊಂದಿರಬಹುದು. ಇವತ್ತಿಗೆ ಎರಡೂ ಪ್ರಾಂತ್ಯಗಳನ್ನ ಸೇರಿಸ್ಕೊಂಡು ಒಂದು ರಾಜ್ಯ ಅಂತ ಮಾಡಿ ನೋಡಿ, ಈ ಜಿಲ್ಲೆಯವರಿಗೆ ಈ ಜಿಲ್ಲೆ ಕಂಡು ಆಗ್ತಾ ಇರಲಿಲ್ಲ, ಇಲ್ಲಿ ಸಾಬ್ರಿದ್ರು, ಇಲ್ಲಿ ಹಿಂದೂ ಇದ್ದ, ಇಲ್ಲಿ ಕೊಡವರಿದ್ರು, ನೋ, ಆ ಥರ ಮಾತಾಡಬಾರ್ದು ಅಂತ ಕೆಲವರು ಹೇಳ್ತಾರೆ. ಇದರ ಮಧ್ಯೆ ಇತಿಹಾಸವೆನ್ನುವುದು ರಾಜಕೀಯ ಸಂಘರ್ಷದ ಅಡಿಯಲ್ಲಿ ರಾಜಕೀಯ ಕನ್ನಡ, ಒಬ್ಬರಿಗೆ ಕೇಸರಿ ಕನ್ನಡಕ, ಒಬ್ಬರಿಗೆ ಹಸಿರು ಕನ್ನಡಕ. ಆ ಕನ್ನಡಕದಿಂದಾನೇ ನೀನು ಹಿಸ್ಟ್ರಿ ನೋಡ್ತಾ ಹೋದಾಗ ನಿಜವಾದ ಹಿಸ್ಟ್ರಿ ಮರೆತೇ ಹೋಗುತ್ತಾ? ಇತಿಹಾಸದ ಬಗ್ಗೆ ದೊಡ್ಡ ದೊಡ್ಡ ಗ್ರಂಥಗಳು ಬರೆದು ಯಾರೋ ಪಠ್ಯವನ್ನು ಆಮೇಲೆ ಅದು ಯಾರೋ ಆ ಒಂದು ಬುಕ್ಕನ್ನು ಆಮೇಲೆ ಓದ್ಕೊಳ್ಳೋದು ಬೇರೆ. ಶಾಲಾ ಪಠ್ಯಕ್ರಮದಲ್ಲಿ ಅದನ್ನಿಟ್ಟಾಗ ಇದು ಎಲ್ಲ ಧರ್ಮಗಳ ವಿದ್ಯಾರ್ಥಿಗಳು ಕಲಿಯುವ ಕಡೆಯಲ್ಲಿ ಒಂದು ದ್ವೇಷದ ಭಾವನೆ ಮೂಡಿಸುತ್ತಾ, ಆ ದ್ವೇಷದ ಭಾವನೆ ಪಾರಂಪರಿಕವಾಗಿ ಹಾಗೆ ಉಳ್ಕೊಂಡು ಹೋಗ್ಬಿಡುತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ Raghu Dodderi ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ರಘು.
ನಮಸ್ಕಾರ.
ಉತ್ಕರ್ಷ್ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ಉತ್ಕರ್ಷ್ ಈ ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ನಮ್ಮನ್ನ ನಂಜರಾಜ್ ಅರಸ್ ಅವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ, ಇತಿಹಾಸಕಾರರು, ಮೈಸೂರಿಂದ ಜಾಯ್ನ್ ಆಗ್ತಾ ಇದ್ದಾರೆ ಅವರು. ಸ್ವಾಗತ ನಂಜರಾಜ್ ಅರಸ್ ಸರ್, ತಮಗೂ ಕೂಡ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸ್ವಾಮಿ.
ನಮಸ್ತೆ. ಇನ್ನೊಂದು ಕಡೆ ಉಮರ್ ಶರೀಫ್ ಅವರಿದ್ದಾರೆ, ಮುಸ್ಲಿಂ ವಿದ್ವಾಂಸರಿದ್ದಾರೆ ಅವರು, ಅವರನ್ನು ಕೂಡ ನಾನು welcome ಮಾಡ್ಕೊಳ್ತಾ ಇದ್ದೀನಿ. ಉಮರ್ ಶರೀಫ್ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ. ಇಷ್ಟೆಲ್ಲ ಜಾಯ್ನ್ ಆಗ್ತಾರೆ, ಮಾತಾಡಿಸ್ತೀನಿ. ಈಗ ರಘು ದೊಡ್ಡೇರಿ, ನಾನು ನಿಮ್ಮಿಂದ ಶುರು ಮಾಡ್ಕೊಂಡ್ಬಿಡ್ತೀನಿ. ಈಗ ಒಂದು ಕಡೆ ನಾವು ಚೆಕ್ ಮಾಡ್ಕೊಂಡಾಗ N C E R T ಈ ಒಂದು ಪಠ್ಯದಲ್ಲಿ ಈಗ ಬಾಬರ್ ಏನಾಗಿದ್ದ, akbar ಏನು ಮಾಡ್ದ, ಅವನೇನು ಪೂರ್ತಿ ಈಗ ಅವರು ಹೇಳ್ತಾರಲ್ಲ akbar ನ ಆಳ್ವಿಕೆ ಕ್ರೌರ್ಯದಿಂದ ಮತ್ತು ಸಹಿಷ್ಣುತೆಯಿಂದನೂ ಕೂಡಿತ್ತು ಅಂತ. akbar ಕ್ರೌರ್ಯವನ್ನು ಮಾಡಿದ್ದಾನೆ, ಈ ಕಡೆ ಒಂದ್ ಕಡೆ ಸಹಿಷ್ಣುತೆಯನ್ನು ಕೂಡ ಅವನು ತೋರಿಸ್ತಾ ಇದ್ದ ಅಂತ ಅದನ್ನು ಸೇರಿಸ್ತಾ ಇದ್ದಾರೆ. ಬಾಬರ್ ನಿರ್ದಯಿಯಾಗಿದ್ದ, ಬ್ರೂಟಲ್ ಇದ್ದ ಬಾಬರ್ ಅನ್ನೋನು. ಔರಂಗಜೇಬ ಸೇನಾ ಆಡಳಿತಗಾರನಾಗಿದ್ದ. ಅಟ್ the same time ಇವರೆಲ್ಲರೂ ಕೂಡ ದೇವಸ್ಥಾನಗಳ ವಿಧ್ವಂಸಕರಿವರು, ಇದನ್ನ ನಾವು ಸೇರಿಸ್ಬೇಕು ಅಂತ ಎನ್ ಸಿ ಆರ್ ಟಿ ಒಂದ್ ಕಡೆ ಮಾಡ್ತಾ ಇದೆ. ನೀವುಗಳು ಪಠ್ಯಕ್ರಮ ಮಾಡ್ತಾ ಇದ್ದಷ್ಟು ದಿನಗಳ ಕಾಲವು ಇತಿಹಾಸದಲ್ಲಿ ಎಷ್ಟೋ ವಿಚಾರಗಳನ್ನ ನೀವು ಹೈಡ್ ಮಾಡಿದ್ರಿ, ಸೆಲೆಕ್ಟಿವ್ ಟ್ರೂತ್ಗಳನ್ನ ಮಾತ್ರ ನೀವು ಹೇಳಿದ್ರಿ, ಒಂದಷ್ಟನ್ನು ಬಿಟ್ಟುಬಿಟ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ನಿಜಾನಾ?
ನೋಡಿ ರಮಾಕಾಂತ್, ಮೊದಲನೇದಾಗಿ ಬಿಜೆಪಿಯವರು ಯಾವಾಗ್ಲೂ ಇಲ್ಲಿ ಇಲ್ಲಿಯವರೆಗೂ ರಾಜಕೀಯವನ್ನ ರಾಜಕೀಯದಲ್ಲಿ ರಾಜಕೀಯ ದ್ವೇಷದ ರಾಜಕೀಯವನ್ನ ಮಾಡ್ತಾ ಇದ್ರು. ಆ ದ್ವೇಷವನ್ನ ಮಕ್ಕಳ ಮನಸ್ಸಿನಲ್ಲಿ, ಅದು ಎಳೆಯ ಮನಸ್ಸಿನ ಮಕ್ಕಳು ಅಂದ್ರೆ ಈ ದೇಶದ ಭದ್ರ ಬುನಾದಿ ಆಗ್ಬೇಕಾಗಿರ್ತಕ್ಕಂಥ, ಈ ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಯುವ ಜನರ ಯುವ ಮಕ್ಕಳ ಮನಸ್ಸಿನಲ್ಲಿ ದ್ವೇಷದ ವಿಚಾರವನ್ನ ತೂರುತ್ತಾ ಇರ್ತಕ್ಕಂಥದ್ದು ಇದು ಮೊದಲನೇದು ಖಂಡನೀಯ ವಿಚಾರ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಇದೇ ಮಾಡಿದ್ರು. ರೋಹಿತ್ ಚಕ್ರತೀರ್ಥ ಎನ್ನುವ ಒಬ್ಬ ಕೇವಲ ಟ್ಯೂಷನ್ ಮಾಸ್ಟರು, ಅವನು ಯಾವುದೇ ಎಕ್ಸ್ಪರ್ಟ್ ಅಲ್ಲ, ಯಾವುದೇ ಎಕ್ಸ್ಪರ್ಟ್ ಅಲ್ಲ, ಕೇವಲ ಒಬ್ಬ ಟ್ಯೂಷನ್ ಮಾಸ್ಟರ್ನ ರೋಹಿತ್ ಚಕ್ರತೀರ್ಥ ಎನ್ನುವ ಒಬ್ಬನಿಗೆ ಈ ಕರ್ನಾಟಕ ರಾಜ್ಯದ ಭವಿಷ್ಯವನ್ನ ರೂಪಿಸುವ ಪಠ್ಯಕ್ರಮವನ್ನ, ಅಂದ್ರೆ ಮಕ್ಕಳ ಭವಿಷ್ಯವನ್ನ ರೂಪಿಸುವ ಪಠ್ಯಕ್ರಮವನ್ನ ರಿವೈಸ್ ಮಾಡೋದಕ್ಕೆ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ಎಡವಟ್ಟನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಭುಗಿಲದ ನಂತರ ಮಾಡಿಫೈ ಮಾಡಿದ್ದನ್ನು ನಾವು ನೋಡಿದ್ದೇವೆ.
ಓಕೆ, ಈಗ ರಾಷ್ಟ್ರೀಯ ರಾಷ್ಟ್ರೀಯಕ್ಕೆ ಬಂದ್ಬಿಡೋಣ ನಾವು.
ಅಂದ್ರೆ ಅಲ್ಲ, I'm coming to that part.
ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ.
ಯಾಕೆ ಯಾಕೆ ಬಿಜೆಪಿ ಅವರನ್ನ ಬಿಜೆಪಿ ಅವರು ಈ ದೇಶಕ್ಕೆ ನಿಜವಾಗ್ಲೂ ಅವಶ್ಯಕತೆ ಇರ್ತಕ್ಕಂಥದ್ದು ಮಕ್ಕಳಲ್ಲಿ ಬಾಂಧವ್ಯ ಅಲ್ಲ, ನಾನ್ ಬರ್ದಿರೋದಲ್ಲ, ಅಲ್ಲ ಒಂದ್ ಒಂದ್ ನಿಮಿಷ, ನಾನ್ ಬರ್ದಿರೋದಲ್ಲ ಅದು.
ಹ್ಮ್ ನೀವು ನೀವು ಬರ್ದಿದ್ದಲ್ಲ ಇತಿಹಾಸನ ರಘು? ನೀವು ಬರ್ದಿದ್ದ ಇತಿಹಾಸ ಹಂಗಾದ್ರೆ ಎಪ್ಪತ್ತೈದು ವರ್ಷ ನಾವು ಓದಿದ್ದ ಇತಿಹಾಸ ಹಂಗಾದ್ರೆ. ಹಾ, ಕಾಂಗ್ರೆಸ್ ಪಾರ್ಟಿ.
ಆಯ್ತು, ಯಾವ ಕಮಿಟಿ ಹೇಳಿದೆ ನಿಮ್ಗೆ?
ಓಕೆ
ಈ ಹಿಸ್ಟ್ರಿನ ಯಾರು ಅಥೆಂಟಿಕೇಟ್ ಮಾಡಿದಿರಿ? ಆಯ್ತು, ನೀವು ಎನ್ ಸಿ ಆರ್ T S ಒಂದು ಕಮಿಟಿಯನ್ನು ಮಾಡಿದ್ದೀವಿ.
ಓಕೆ, ನಿಮ್ಮ ಇಷ್ಟ ಯಾರು ಅಥೆಂಟಿಕೇಟ್ ಮಾಡಿದ್ರು? ನೀವು ಬರ್ದಿದ್ದನ್ನ? ಓಕೆ,
ಕಮಿಟಿಯನ್ನು ಯಾವುದೇ ಒಂದು ಪಠ್ಯವನ್ನು ರಿವೈಸ್ ಮಾಡ್ಬೇಕು ಅಂತಂದ್ರೆ ಆ ಪಠ್ಯ ಪುಸ್ತಕದ ಸಟ್ಟ ಸರ್
ಕಮಿಟಿ ಸರ್ಕಾರದ ಇಚ್ಛೆಗೆ ವಿರುದ್ಧವಾಗಿ, ಆಡಳಿತಗಾರ ಇಚ್ಛೆಗೆ ವಿರುದ್ಧವಾಗಿ ಅದು ಅಭಿಪ್ರಾಯ ಕೊಟ್ಟು ಬಿಡುತ್ತಾ ಕಮಿಟಿ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದೇ ಮಾಡಿರೋದು.
ಕೊಟ್ಟಿದೆ.
ಈಗ ಈ ಕಮಿಟಿ ಏನ್ ಮಾಡಿದೆ?
ಓಕೆ
ಕಮಿಟಿನೇ ಫಾರ್ಮ್ ಮಾಡಿದ್ರೆ ಗೊತ್ತಿಲ್ಲ ನನಗೆ. ಇವತ್ತು ಏನ್ ಎನ್ ಸಿ ಆರ್ ಟಿ ಇದೆ, ಈ ದೇಶಕ್ಕೆ ನಿಜವಾಗ್ಲೂ ಅವಶ್ಯಕತೆ ಇರ್ತಕ್ಕಂಥದ್ದು ವೈಜ್ಞಾನಿಕ ವೈ
ಓಕೆ, ಎಷ್ಟು ಪೇಜ್ಗಳಲ್ಲಿ ಎಷ್ಟು ಪೇಜ್ಗಳಲ್ಲಿ be it Babur or be it Aurangzeb, ಎಷ್ಟು ಪುಟಗಳಲ್ಲಿ ಆ ಮನುಷ್ಯರು ಕೆಡವಿ ಹಾಕಿದ ದೇವಸ್ಥಾನಗಳ ಬಗ್ಗೆ ಉಲ್ಲೇಖಿಸಲಾಗಿತ್ತು ಪಠ್ಯಕ್ರಮದಲ್ಲಿ? ನಾನು ಹೇಳ್ತಾ ಇದ್ದೀನಿ, ಇಷ್ಟೇ ಬೇರೆ, ಪಠ್ಯಕ್ರಮಗಳು ಮಾತ್ರ ಬೇರೆ.
ಸಿ ನೋಡಿ, ಯಾವುದೇ ಅಲ್ಲ ಒಂದು ನಿಮಿಷ, ಯಾವುದೇ ಸರ್ಕಾರದ ಜವಾಬ್ದಾರಿ ಒಬ್ಬನ್ನ ಏನು ವೈಭವೀಕರಿಸಿ ಅಥವಾ ಏನು ಶಾ ನಮ್ಮ ಯಾವಾಗ್ಲೂ ಸರ್ಕಾರದ ಜವಾಬ್ದಾರಿ ಏನು ಅಂತಂದ್ರೆ ಒಂದು ಪಠ್ಯಕ್ರಮದಲ್ಲಿ ದೇಶ ಕಟ್ಟುವ ಕೆಲಸ ಮಾಡ್ಬೇಕೇ ಹೊರತು ಮನಸ್ಸಿನ ಅದು ಮೃದು ಮನಸ್ಸಿನ ನಡುವೆ ಡಿವೈಡ್ ಮಾಡುವಂತ ಕೆಲಸ ಬರಬಾರ್ದು.
ಓಕೆ,
ಎಸ್, ಅಫ್ಕೋರ್ಸ್ ಕಳ್ಳ ಇರ್ತಾನೆ, ಕಳ್ಳ ಅಲ್ಲ, ಪಾಲಿಶ್ಡ್ ಹಿಸ್ಟ್ರಿ ಅಲ್ಲ, ನಾವು ಅಲ್ಲ ನೀವು ಯುದ್ಧ ಅಲ್ಲ, ನೀವು ಯಾವ ಯುದ್ಧದಲ್ಲಿ ಯಾವ ಯುದ್ಧದಲ್ಲಿ ಪೂಜೆ ಮಾಡ್ಕೊಂಡು ಕೂತಿರ್ತಾರೆ, ಎಲ್ಲಾ ಯುದ್ಧದಲ್ಲೂ ರಕ್ತನೇ ಹೊರಗಡೆ ಬಂದಿರತಕ್ಕಂಥದ್ದು.
ಸೊ ನೀವು ಪಾಲಿಶ್ಡ್ ಹಿಸ್ಟ್ರಿ ಕೊಟ್ರಿ ಹಂಗಾರೆ, ಬಣ್ಣ ಬಳಿಯಲ್ಲ ಮರೆಮಾಚಲಾದ Okay
ಈಗ ಕಳಿಂಗ ಯುದ್ಧ ಹಿಂದೂ ಹಿಂದೂಗಳ ರಾಜ್ಯಗಳಲ್ಲಿ ನಡೆದಿರ್ತಕ್ಕಂಥದ್ದು.
okay
Mahabharata ನಾವ್ ಹೇಳ್ತಕ್ಕಂಥ ಸೋಕಾಲ್ಡ್ ಮಹಾಭಾರತದಲ್ಲಿ ಹದಿನೇಳು ಹದಿನ ಅಕ್ಷೇಣಿ ಸೈನ್ಯ ಅಂತ ಹೇಳ್ತಾರಲ್ಲ, ಹದಿನೇಳು ಅಕ್ಷೇಣಿ ಸೈನ್ಯ ಅಂದ್ರೆ ಎಷ್ಟು? ಸರಿ ಸುಮಾರು ಈಗಿನ ಕಾಲಕ್ಕೆ ಎರಡು ಕೋಟಿ ಜನ ಅವಾಗಲೇ ಸತ್ತೋದ್ರು ಅಂತಂದ್ರೆ ಎರಡು ಕೋಟಿ ಜನ ಹಿಂದೂಗಳು ಬದುಕಿದ್ರು.
okay
ಇವತ್ತು ನಮ್ಮ ಹಿಂದೂ ಪಾಪ್ಯುಲೇಷನ್ ನೂರು ನೂರಲ್ಲ ಇವತ್ತು ಒಂದು ಸಾವಿರ ಕೋಟಿ ಆಗ್ಬೇಕಾಗಿತ್ತು.
okay
ಅಂದ್ರೆ ನಮ್ಮ ಹಿಂದೆ ಮಹಾಭಾರತದಲ್ಲಿ ನಡೆದಂತ ಆ ಕೊಲೆಗಳು ನಡೀತಲ್ಲ, ಅಂದ್ರೆ ಆ ಯುದ್ಧದಲ್ಲಿ ನಡೆದಂತ ಏನು ಮಾರಣ ಹೋಮ ನಡೀತಲ್ಲ, ಆ ಮಾರಣ ಹೋಮ ಇವತ್ತೇನೋ ನಡೀದನೇ ಇದ್ದು ಹೋಗಿದ್ರೆ ನಮ್ಮ Hindu population ಸಾವಿರ ಕೋಟಿ ಆಗ್ತಾ ಇತ್ತು.
okay fine.
okay.
Utkarsh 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 ಈಗ ನಾನು ಹೇಳ್ತಾ.